ಬಹುದಾದ ಶಕ್ತಿ ಸಂಪನ್ಮೂಲಕ್ಕೆ ಇದು ಸೇರಿದೆ. ಈಗ ಮೊದಲನೇದಾಗಿ ನಾವು ಜಲವಿದ್ಯುತ್ ಸ್ಥಾವರಗಳ ಬಗ್ಗೆ ನೋಡೋಣ. ಜಲವಿದ್ಯುತ್ ಸ್ಥಾವರಗಳು ನಿರ್ದಿಷ್ಟ ಎತ್ತರದಲ್ಲಿ ಇರ್ತಾವ. ಇದನ್ನ ನಾವು ಜಲಪಾತ ಜಲಪಾತವನ್ನು ಕೂಡ ಕರಿಬಹುದು. ಈ ಜಲಪಾತಗಳಲ್ಲಿ ಹೇಗೆ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತದಪ್ಪ ಅಂದ್ರ, ಇಲ್ಲಿ ನಾವು ನೀರನ್ನ ಹರಿಬಿಟ್ಟಾಗ ಇಲ್ಲಿ ಒಂದು ಜನರೇಟರ್ ಇರ್ತದ, ಇಲ್ಲಿ ಟರ್ಬೈನ್ ಇರ್ತದ. ಈ ಈ ನೀರು ಅದ್ರ ಮೂಲಕ ಹಾದುವಾಗ ಆ ಟರ್ಬೈನ್ ತಿರುಗಿದಾಗ ಅದ ಶಕ್ತಿಯಲ್ಲಿ ಜಲ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತೈತಿ. ಆ ಜಲ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗಿದ್ದ ಇಲ್ಲ ಜನರೇಟರ್ ಏನಿರ್ತೈತಲ್ಲ, ಆ ಜನರೇಟರ್ ಅಲ್ಲಿ ಸಂಗ್ರಹಣೆ ಆಗಿ ಆ ಜನರೇಟರ್ ಮುಖಾಂತರ ತಂತಿಗಳ ಮೂಲಕ ಎಲ್ಲ ವಿವಿಧ ಸ್ಥಳಗಳಿಗೆ ಇದು ಪ್ರಸಾರ ಆಗ್ತೈತಿ. ಪ್ರಚಂಡ ಶಕ್ತಿಯ ಆಕರಗಳಾದ ಜಲಪಾತಗಳು ಕಡಿಮೆ ಸಂಖ್ಯೆಯಲ್ಲಿರುವುದರಿಂದ ಜಲವಿದ್ಯುತ್ ಸ್ಥಾವರಗಳು ಅಣೆಕಟ್ಟೆಗಳಿಗೆ ಹೊಂದಿಕೊಂಡಿರುವೆ. ಈಗ ಜಲಪಾತಗಳು ಇಲ್ಲಿ ನಮ್ಮ ಗೋಕಾಕದಾಗ ಐತಿ ಮತ್ತ ಶಿವಮೊಗ್ಗದಾಗ ಐತಿ, ಹಂಗ ವಿವಿಧ ಕಡೆ ಎಲ್ಲ ಐತೆ. ಆದ್ರೆ ಇದು ಎಲ್ಲಾ ಕಡೆ ಇದ್ರ ಸಂಬಂಧ ಇದು ಕಡಿಮೆ ಈ ಕಡಿಮೆ ಸಂಖ್ಯೆಯಲ್ಲಿ ಜಲಪಾತಗಳು ಅದಾವ. ಆದ್ರಿಂದ ಡ್ಯಾಮ್ಗಳು ಎಲ್ಲಿ ಬೇಕಾದಲ್ಲಿ ಅದಾವ. ಈಗ ಆಲ್ಮಟ್ಟಿ ಡ್ಯಾಮ, ಹಿಡಕಲ್ ಡ್ಯಾಮ, ಈಗ ಎಲ್ಲಾ ಕಡೆ ಡ್ಯಾಮ್ಗಳು ಇರೋದ್ರಿಂದ ಅಲ್ಲಿ ಅಕಾಡೆಮಿಯವರು ಈ ಸೆಮಿನಾರ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಈ ಸತೀಶ್ವರ್ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥವರು ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಹಾಗೂ ಅವರ ಜಾರಕಿಹೊಳಿಯ ಪರಿವಾರಕ್ಕೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ ಮತ್ತು ಈ ಈ ಕಾಲೇಜಿನ ಎಲ್ಲ ಮುಖ್ಯಸ್ಥರಿಗೆ ಹಾಗೂ ಈ ಸೆಮಿನಾರ್ ಕಾರ್ಯಕ್ರಮದ ಪ್ರಮುಖರಾಗಿರ್ತಕ್ಕಂತಹ ಈ ಸೆಮಿನಾರ್ ಸ್ಪರ್ಧೆಯ ನಿರ್ಣಾಯಕರಿಗೂ ಹಾಗೂ ಬೇರೆ ಬೇರೆ ಶಾಲೆಗಳಿಂದ ಆಗಮ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ನಮಸ್ಕಾರಗಳು. ನಾವು ಇವ ನಾವಿವತ್ತು ನಾವು ನನ್ನ ಹೆಸರು ಅಭಿಷೇಕ್ ಶಂಕರಯ್ಯ ಮಠದ್.
ನನ್ನ ಹೆಸರು ಪ್ರೇಮಾ ಫಕೀರಪ್ಪ ಮೇಲಿಕೇರಿ.
ನಾವು ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆ ಗೋಸ್ವಾಳದಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ನಾವು ಇವತ್ತು ನಿಮ್ಮ ಮುಂದೆ ನವೀಕರಿಸಬಹುದಾದ ಶಕ್ತಿಯ ಮೂಲಗಳು ಎಂಬ ವಿಷಯದ ಕುರಿತು ಚರ್ಚಿಸುತ್ತೇವೆ. ಈ ಶಕ್ತಿ ಶಕ್ತಿ ಸಂಪನ್ಮೂಲಗಳು ಮಾನವನಿಗೆ ತುಂಬಾ ಅತ್ಯವಶ್ಯಕವಾಗಿದೆ. ಇದು ಮಾನವನಿಗೆ ಅಷ್ಟೇ ಅಲ್ಲದೆ ನಮ್ಮ ದೇಶದ ಅಭಿವೃದ್ಧಿಯೂ ಕೂಡ ಅತ್ಯವಶ್ಯಕವಾಗಿದೆ. ಈ ಶಕ್ತಿ ಸಂಪನ್ಮೂಲಗಳಲ್ಲಿ ಪ್ರಮುಖವಾಗಿ ಎರಡು ಭಾಗ ವಿಭಾಗಗಳು. ಒಂದನೆಯದು ನವೀಕರಿಸಲಾಗದ ಶಕ್ತಿ ಸಂಪನ್ಮೂಲಗಳು, ಎರಡನೆಯದಾಗಿ ನವೀಕರಿಸಬಹುದಾದ ಶಕ್ತಿಯ ಸಂಪನ್ಮೂಲಗಳು. ನಾವು ನವೀಕರಿಸಲಾಗದ ಶಕ್ತಿ ಸಂಪನ್ಮೂಲಗಳನ್ನು ನಾವು ಮತ್ತು ನಮ್ಮ ಹಿರಿಯರು ಬಳ ಮೊದಲಿನಿಂದಲೂ ಬಳಸಿಕೊಂಡು ಬಂದಿದ್ದೇವೆ. ಆದ್ದರಿಂದ ಈ ಭೂ ಈಗ ಭೂಮಿಯಲ್ಲಿ ಅವು ಎಲ್ಲ ಖಾಲಿ ಆಗ್ತಾ ಇದ್ದಾವೆ. ಆದ್ದರಿಂದ ನಾವು ನವೀಕರಿಸಬಹುದಾದ ಶಕ್ತಿಯ ಮೂಲಗಳ ಬಗ್ಗೆ ಇವತ್ತು ನೋಡೋಣ.
ಮೊದಲನೇದಾಗಿ ಬಂದು ಶಕ್ತಿಯ ಸಾಂಪ್ರದಾಯಿಕ ಆಕರಗಳು. ಅದರಲ್ಲಿ ಬರುವಂತಹ ವಿಧಗಳು ಪಳೆಯುಳಿಕೆ ಇಂಧನಗಳು, ಉಷ್ಣ ವಿದ್ಯುತ್ ಸ್ಥಾವರ, ಜಲ ವಿದ್ಯುತ್ ಸ್ಥಾವರ, ಜೈವಿಕ ರಾಶಿ ಮತ್ತು ಪವನ ಶಕ್ತಿ.
ಸಾಂಪ್ರದಾಯಿಕ ಅಂಶಗಳು ಎಂದರೆ ನವೀಕರಿಸಲಾಗದ ಶಕ್ತಿಯ ಮೂಲಗಳು.
ಎರಡನೇದಾಗಿ ಬಂದು ಅಸಾಂಪ್ರದಾಯಿಕ ಶಕ್ತಿಯ ಆಕರಗಳು. ಅದರಲ್ಲಿ ಬರುವಂತಹ ವಿಧಗಳು ಸೌರಶಕ್ತಿ, ಸಮುದ್ರ ಶಕ್ತಿ, ಭೂಗರ್ಭ ಶ ಭೂಗರ್ಭ ಉಷ್ಣ ಶಕ್ತಿ, ನ್ಯೂಕ್ಲಿಯರ್ ಶಕ್ತಿ.
ಈ ಅಸಾಂಪ್ರದಾಯಿಕ ಶಕ್ತಿಯ ಅಂಶಗಳು ಅಂದರೆ ನಾವು ನವೀಕರಿಸಬಹುದಾದ ಶಕ್ತಿಯ ಸಂಪನ್ಮೂಲಗಳ ಅಂಶಗಳು.
ಮತ್ತು ಮೂರನೇದಾಗಿ ಬಂದು ಸಮುದ್ರ ಶಕ್ತಿ. ಅದರಲ್ಲಿ ಬರುವಂತಹ ವಿಧಗಳು ಉಬ್ಬರ ಶಕ್ತಿ, ಅಲೆಗಳ ಶಕ್ತಿ, ಸಾವರ ಸಾಗರ ಶಕ್ತಿ, ಸಾಗರ ಉಷ್ಣ ಶಕ್ತಿ.
ಈ ಸಮುದ್ರ ಶಕ್ತಿಯು ನವೀಕರಿಸಬಹುದಾದ ಶಕ್ತಿ ಸಂಪನ್ಮೂಲಗಳಲ್ಲಿ ಈ ಸಮುದ್ರ ಶಕ್ತಿ ಎಂಬುದು ಕೂಡ ಒಂದಾಗಿದೆ. ಈಗ ನಾವು ಮೊದಲನೇದಾಗಿ ನೋಡೋದಾದರೆ ಜಲವಿದ್ಯುತ್ ಸ್ಥಾವರಗಳು. ಇಲ್ಲಿದೆ ನೋಡಿ, ಈ ಜಲವಿದ್ಯುತ್ ಸ್ಥಾವರ ಸ್ಥಾವರ ಮುಖಾಂತರ ನಾವು ಜಲವಿದ್ಯುತ್ತನ್ನ ತಯಾರು ಮಾಡುವುದು. ಹೇಗೆ ತಯಾರ ಹೇಗೆ ತಯಾರು ಮಾಡ್ತಾರೆ ಅಂದ್ರೆ, ಇದು ಜಲಾಶಯಗಳು ಇರ್ತವೆ. ಈ ಜಲಾಶಯದಿಂದ ಇಲ್ಲಿ ನೀರನ್ನ ಹರಿಬಿಟ್ಟಾಗ ಇಲ್ಲಿ ಟರ್ಬೈನ್ ಅಂದ್ರೆ ಒಂದು ಚಕ್ರವನ್ನು ಅಳವಡಿಸಿರ್ತಾರೆ. ಆ ನೀರು ಈ ಮುಖಾಂತರ ಹಾದು ಬರುವಾಗ ಆ ಚ ಟರ್ಬೈನ್ ಇದ್ದು ತಿರುಗುತ್ತೆ. ಆ ತಿರುಗಿದಾಗ ಈ ಜನರೇಟರ್ ಇರುತ್ತಲ್ಲ, ಈ ಜನರೇಟರ್ ತಿರುಗುತ್ತೆ. ಆದ್ದರಿಂದವಾಗಿ ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತೆ. ಇಲ್ಲಿ ಜನರೇಟರ್ ಅಲ್ಲಿ ಉತ್ಪಾದ ಉತ್ಪಾ ಉತ್ಪಾದನೆ ಈಗ ಸಂಗ್ರಹವಾದ ಶಕ್ತಿಯನ್ನು ತಂತಿಗಳ ಮೂಲಕ ವಿವಿಧ ಪ್ರದೇಶಗಳಿಗೆ ಹರಿ ಹರಿಬಿಡುತ್ತಾರೆ. ಈ ಜಲವಿದ್ಯುತ್ ಸ್ಥಾವರಗಳು ಈ ಪ್ರಚಂಡ ಶಕ್ತಿ ಆಕರಗಳಾದ ಜಲಪಾತಗಳು ಕಡಿಮೆ ಸಂಖ್ಯೆಯಲ್ಲಿರುವುದರಿಂದ ಜಲವಿದ್ಯುತ್ ಸ್ಥಾವರಗಳು ಅಣೆಕಟ್ಟುಗಳಿಗೆ ಹೊಂದಿಕೊಂಡಿರುವೆ. ಈ ನಮ್ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಜಲಪಾತಗಳು ಇಲ್ಲ, ಅದರ ಬದಲು ಅಣೆಕಟ್ಟುಗಳು ಬೇಕಾದಷ್ಟು ಇವೆ. ಆದ್ದರಿಂದ ಜಲಪಾತ ಜಲಪಾತಗಳಲ್ಲಿಕ್ಕಿಂತ ನಮ್ಮ ಭಾರತದಲ್ಲಿ ಅಣೆಕಟ್ಟುಗಳಲ್ಲಿ ಅತಿ ಹೆಚ್ಚಾಗಿ ಶಕ್ತಿ ಉತ್ಪಾದನೆಯಾಗುತ್ತದೆ. ಈಗ ನಮ್ಮ ಗೋಕಾಕದಲ್ಲಿ ನೋಡಬಹುದು, ನಮ್ಮ ಗೋಕಾಕದಲ್ಲಿ ಜಲಪಾತವಿದೆ. ಅದು ಅಲ್ಲಿ ಅಲ್ಲಿ ಜಲವಿದ್ಯುತ್ ತಯಾರಾಗುತ್ತೆ. ಆ ಜಲವಿದ್ಯುತ್ ತಯಾರಾಗಿದ್ದನ್ನ ಅಲ್ಲೇ ಹತ್ತಿ ಕೈಗಾರಿಕೆ ಇದೆ, ಹತ್ತಿ ಕೈಗಾರಿಕೆಗೆ ಬಳಸುತ್ತಾರೆ. ಈ ಅಣೆಕಟ್ಟುಗಳು ಉತ್ಪಾದನೆ ಉತ್ಪಾದನೆ ಮಾಡಿರ್ತಕ್ಕಂತಹ ಜಲವಿದ್ಯುತ್ ಶಕ್ತಿಯನ್ನ ನಮ್ಮ ಭಾರತ ದೇಶವನ್ನು ಒಂದು ವೃತ್ತಕ್ಕೆ ಹೋಲಿಸೋಣ. ಆ ವೃತ್ತಕ್ಕೆ ಹೋಲಿಸಿದಾಗ ನಾಲ್ಕು ಸಮನಾದ ಭಾಗಗಳನ್ನಾಗಿ ಮಾಡೋಣ. ಆ ನಾಲ್ಕು ಭಾಗಗಳಲ್ಲಿ ಒಂದು ಭಾಗವನ್ನ ಅಂದ್ರೆ ನಾವು ಆಡು ಭಾಷೆಯಲ್ಲಿ ಕರಿತೀವಿ ಗಿರ್ದಾ ಅಂತ ಹೇಳಿ ಕರಿತೀವಿ. ಆ ಗಿರ್ದಾ ಭಾಗವನ್ನ ಈ ಅಣೆಕಟ್ಟುಗಳು ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ತಲ್ಲ, ನಮ್ಮ ಭಾರತ ದೇಶದಲ್ಲಿ ಅರ್ಧದಷ್ಟು ಗಿರ್ದಾದಷ್ಟು ನಮ್ಮ ಜಲವಿದ್ಯುತ್ ಶಕ್ತಿಯ ಎಲ್ಲ ಒಂದು ಅರ್ಧ ಭಾಗ ಅರ್ಧ ನಮ್ಮ ಭಾರತ ದೇಶದಲ್ಲಿ ಅರ್ಧ ಭಾಗಕ್ಕೆ ಹರಿಬಿಡುತ್ತಾರೆ. ನಾವು ನೆಕ್ಸ್ಟ್ ನೋಡೋದಾದ್ರೆ ಜೈವಿಕ ರಾಶಿ. ಈ ಜೈವಿಕ ರಾಶಿ ರಾಶಿ ಅಂದ್ರೆ ಈ ಜೈವಿಕ ಅನಿಲ, ಇದನ್ನ ನಾವು ನಮ್ಮ ರೈತರು ಕೂಡ ಮಾಡಬಹುದು, ನಾವು ಸಾಮಾನ್ಯವಾಗಿ ನಾವು ನಾವೆಲ್ಲರೂ ಮಾಡಬಹುದು. ಇದಕ್ಕೆ ಅತಿ ಹೆಚ್ಚಾಗಿ ಖರ್ಚೇನಿಲ್ಲ. ಏಕೆಂದರೆ ಭೂಮಿಯನ್ನು ಅಗೆಯುವುದು, ಆ ಭೂಮಿ ಭೂಮಿಯನ್ನ ಅಗೆದು ಈ ಗುಮ್ಮಟ ಆಕಾರದ ಒಂದು ಇಟ್ಟಿಗೆಯನ್ನ ಇಟ್ಟಿಗೆಯನ್ನಿಟ್ಟು ಇಂತಹ ಒಂದು ಆಕಾರದ ಒಂದು ಒಂದು ಪ್ರದೇಶವನ್ನು ನಿರ್ಮಿಸಿ ಇಲ್ಲಿ ಒಂದು ಕೊಳವೆಯನ್ನು ಬಿಡುವುದು. ಈ ಈ ಕಡೆ ಒಂದು ಕೊಳವೆ, ಈ ಕಡೆ ಒಂದು ಕೊಳವೆ. ಈ ಕೊಳವೆಯಿಂದ ನಾವು ಎಲ್ಲರ ಮನೆಯಲ್ಲಿ ಹಸುಗಳಿದ್ದಾವಲ್ಲ, ಆ ಹಸುಗಳು ಸೆಗಣಿಯನ್ನು ಹಾಕ್ತವೆ. ಆ ಸೆಗಣಿಯನ್ನು ನಾವು ಬೇ ಅದು ಕೆಟ್ಟದಂತ ಎಲ್ಲರೂ ಭಾವನೆ ಇರ್ತದ. ಆ ಸೆಗಣಿಯಿಂದ ಕೂಡ ನಾವು ವಿದ್ಯುತ್ ಅನ್ನು ಉತ್ಪಾದನೆ ಮಾಡಬಹುದು. ಹೇಗೆ ಉತ್ಪಾದನೆ ಮಾಡ್ತಾರಂದ್ರ ಈ ಕೊಳವೆ ಮುಖಾಂತರ ಆ ಸೆಗಣಿಯನ್ನ ಮತ್ತು ತ್ಯಾಜ್ಯ ಪದಾರ್ಥಗಳನ್ನ ಈ ಈ ಈ ಕೊಳವೆ ಮುಖಾಂತರ ಹಾಕಿದಾಗ ಇಲ್ಲಿ ಏನಾದ್ರು ನಾವು ಭೂಮಿಯಲ್ಲಿ ಅಗಿದಿರ್ತೇವಲ್ಲ, ಆ ಪ್ರದೇಶಕ್ಕೆ ಹೋಗಿ ಆ ಎಲ್ಲ ಪದಾರ್ಥಗಳು ಕೊಳೆತು ಇಲ್ಲಿ ಒಂದು ಅನಿಲ ಅನಿಲ ಉತ್ಪಾದನೆ ಆಗುತ್ತೆ. ಆ ಅನಿಲ ಆ ಈ ಕೊಳವೆ ಮುಖಾಂತರ ಹೋಗಿ ನಾವು ದಹನ ಕ್ರಿಯೆಯನ್ನ ಮಾಡ್ಬೋದು. ಈಗ ಎಲ್ ಪಿ ಜಿ ಗ್ಯಾಸ್ಗಳು ಎಲ್ಲ ಮನೆಯಲ್ಲಿ ಇರ್ತಾವ, ಅದಕ್ಕೆ ನಾವು ರೊಕ್ಕವನ್ನ ಹೆಚ್ಚಾಗಿ ಕೊಡ್ಬೇಕು. ಆದ್ದರಿಂದ ಈ ಜೈವಿಕ ಅನಿಲದ ಒಂದು ನಾವು ಮನೆ ನಾವು ಮನೆಯಲ್ಲೇ ಇಂತಹ ಒಂದು ಕಾರ್ಖಾನೆಯನ್ನು ನಿರ್ಮಿಸಿದರೆ ನಾವು ಯಾವುದೇ ರೀತಿಯ ಒಂದು ಬಂಡವಾಳವನ್ನು ಹಾಕುವುದಿಲ್ಲ. ಇದು ಎಲ್ಲರಿಗೂ, ಬಡವರಿಗೂ ಕೂಡ ಒಂದು ಸಹಾಯಕವಾಗಿದೆ.
ಒಂದೆಲ್ಲ ಮುಗಿಸ್ಕೊಟ್ರೆ
ಇದು ಒಂದು ಪರಿಸರ ಸ್ನೇಹಿ ಕೂಡ ಆಗಿದೆ.
ಇದೆಲ್ಲ ಮುಗಿಸ್ಕೊಟ್ರೆ
ಜೈವಿಕ ಜೈವಿಕ ಅನಿಲ ಸ್ಥಾವರವು ಇಟ್ಟಿಗೆಯಿಂದ ಕಟ್ಟಿದ ಗುಮ್ಮಟ ಆಕಾರದ ರಚನೆಯನ್ನು ಹೊಂದಿದೆ.
ಇದೆಲ್ಲ ಇದೆಲ್ಲ ಮುಗಿಸ್ಕೊಟ್ರೆ
ಇದೇಗಿದೆಲ್ಲ ಈ ರೀತಿಯಾದ ಒಂದು ಗುಮ್ಮಟ ಆಕಾರದ ಒಂದು ರಚನೆಯನ್ನು ಮಾಡಿ ಇದರೊಳಗೆ ಸೆಗಣಿ ಮತ್ತು ತ್ಯಾಜ್ಯ ಪದಾರ್ಥಗಳನ್ನು ಹಾಕಿ ನಾವು ಅನಿಲವನ್ನು ಉತ್ಪಾದನೆ ಮಾಡಬಹುದು. ಪಾಚಕವು ಆಕ್ಸಿಜನ್ ರಹಿತ ಉಸಿರಾಟ ನಡೆಸುವ ಸೂಕ್ಷ್ಮಾಣುಜೀವಿಗಳು ಸಂಯುಕ್ತಗಳು ವಿಘಟಿಸಿ ಮಿಥೇನ್ ನಾ ಇದೇಗೆಲ್ಲ ಒಂದು ಅನಿಲ ಬರ್ತಿದೆ ಅಂದೆ.
ಲಾಸ್ಟ್ ಸಂಖ್ಯೆ ಇದೆ.
ಆ ಜೈವಿಕ ಅನಿಲ ಯಾವ್ದಂದ್ರೆ ಮಿಥೇನ್. ಈ ಮಿಥೇನ್ ಅಷ್ಟೇ ಅಲ್ಲದೆ carbon dioxide, hydrogen, hydrogen sulphide ಮುಂತಾದ ಅನಿಲಗಳು ಕೂಡ ಉತ್ಪತ್ತಿಯಾಗುತ್ತವೆ. ಅನಿಲ ತೊಟ್ಟಿ ಅನಿಲ ತೊಟ್ಟಿಯಲ್ಲಿ ಅನಿಲ ಶೇಖರಣೆಯಾಗಿ ಅಲ್ಲಿಂದ ಕೊಳವೆ ಮುಖಾಂತರ ಹೊರಗಡೆ ಬಂದು ನಾವು ದಹನ ಕ್ರಿಯೆಯನ್ನ ನಡೆಸಬಹುದು. ಈ ಜೈವಿಕ ಅನಿಲದ ಅನುಕೂಲಗಳೇನೆಂದ್ರೆ, ಜೈವಿಕ ಅನಿಲದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಿಥೇನ್ ಅನಿಲ ಇರುವುದರಿಂದ ಇದು ಅತ್ಯುತ್ತಮ ಇಂಧನವಾಗಿದೆ. ಇದು ಪರಿಸರ ಸ್ನೇಹಿ ಇಂಧನ ಕೂಡ ಆಗಿದೆ. ಸೌದೆ, ಇದ್ದಿಲು, ಕಲ್ಲಿದ್ದಲು ಉರಿಸಿದಾಗ ಬೂದಿ ಉಳಿಯುವಂತೆ ಇಲ್ಲಿ ಶೇಷ ಉಳಿಯುವುದಿಲ್ಲ. ಆದ್ರೆ ನಾವು ಕಟ್ಟಿಗೆ ಹಚ್ಚಿದಾಗ ಅಲ್ಲಿ ಬೂದಿ ಉಳಿಯುತ್ತೆ. ಆದರೆ ಈ ಮಿಥೇನ್ ಅನಿಲವನ್ನು ಉಳಿಸಿದಾಗ ಅಲ್ಲಿ ಯಾವುದೇ ರೀತಿಯ ಬೂದಿ ಕೂಡ ಉಳಿಯುವುದಿಲ್ಲ. ನಾವು ಎರಡನೇದಾಗಿ ನೋಡೋದಾದ್ರೆ ಪವನ ಶಕ್ತಿ. ಈ ಪವನ ಶಕ್ತಿಯು ನಾವು ಇಂತಹ ದೊಡ್ಡ ದೊಡ್ಡ ಒಂದು ಗಾಳಿ ಯಂತ್ರಗಳನ್ನು ನೋಡಿರ್ತೇವೆ. ಆ ಗಾಳಿ ಯಂತ್ರಗಳು ಎಲ್ಲ ಸ್ಥಳಗಳಲ್ಲಿ ಇರುವುದಿಲ್ಲ. ಏಕೆಂದರೆ ಅದು ಅದು ಚಲನೆಯನ್ನು ಮಾಡಬೇಕಾದ್ರೆ ಹದಿನೈದು ಪರ್ ಗಂಟೆಗೆ ಹದಿನೈದು ಪರ್ ವೇಗದಲ್ಲಿ ಗಾಳಿ ಬೀಸಿದಾಗ ಆ ರೆಕ್ಕೆಗಳು ಚಲಿಸಿದಾಗ ಅಲ್ಲಿ ಟರ್ಬೈನ್ ಅಂದ್ರೆ ಅನ್ನೋದು ಒಂದು ಇರ್ತದ. ಆ ಟರ್ಬೈನ್ ತಿರುಗಿದಾಗ ಅಲ್ಲಿ ಜನರೇಟರ್ ಇರ್ತದ. ಆ ಜನರೇಟರ್ ಕೂಡ ತಿರುಗ್ತದ. ಆ ಜನರೇಟರ್ ತಿರುಗಿದಾಗ ಅಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತದ. ಈ ಗಾಳಿ ಯಂತ್ರಗಳನ್ನು ಸ್ಥಾಪಿಸಲು ಬಹಳ ಬಂಡವಾಳ ಹಾಕಬೇಕು. ಅಷ್ಟು ಬಂಡವಾಳ ಹಾಕಿದ್ದು ಅಷ್ಟು ನಮಗೆ ಶಕ್ತಿಯನ್ನು ಕೊಡುವುದಿಲ್ಲ. ಏಕೆಂದರೆ ಗಾಳಿಯು ಎಲ್ಲ ಕಡೆ ವೇಗವಾಗಿರುವುದಿಲ್ಲ. ಆದರೆ ಇದು ಪರಿಸರ ಸ್ನೇಹಿ ಆಗಿರುವುದರಿಂದ ಇಂತಹ ಸಾಧನಗಳನ್ನು ನಮ್ಮ ದೇಶಗಳಲ್ಲಿ ಹಲವಾರು ಕಡೆ ನೋಡುತ್ತೇವೆ.
ಎರಡನೇದಾಗಿ ನೋಡೋದಾದ್ರೆ ಸೌರಶಕ್ತಿ. ಸೂರ್ಯನಿಂದ ಬೆಳಕು ಮತ್ತು ಶಾಖ ರೂಪದ ಶಕ್ತಿಯನ್ನ ನಾವು ಸೌರಶಕ್ತಿ ಅಂತೇವೆ. ಈ ಸೌರಶಕ್ತಿ ಈ ಸೌರಶಕ್ತಿಯಿಂದ ಏನು ಕಿರಣ ಮತ್ತು ಬೆಳಕು ಬರ್ತದಲ್ಲ, ಆ ಕಿರಣಗಳು ಸೋಲಾರ್. ಈ ಸೋಲಾರ್ ಅಂದರೆ ಸೌರ ಕೋಶಗಳಿಂದ ಜೋಡಣೆಯಾಗಿರ್ತಕ್ಕಂತಹ ಸೌರ ಫಲಕ. ಈ ಸೌರ ಫಲಕದಲ್ಲಿ ಆ ಕಿರಣಗಳು ಸಂಗ್ರಹವಾಗಿ ನಮಗೆ ವಿದ್ಯುತ್ತನ್ನ ಹರಿಬಿಡ್ತದೆ. ಇದು ಪರಿಸರ ಸ್ನೇಹಿ ಕೂಡ ಆಗಿದೆ. ಈಗ ಇದಷ್ಟೇ ಅಲ್ಲದೆ ನಾವು ಅಡಿಗೆ ಮಾಡೋದಕ್ಕೆ ನಾವು ಸೌರ ಕುಕ್ಕರ್ ಅನ್ನ ಕೂಡ ಬಳಸ್ತೇವೆ. ಈ ಸೂರ್ಯ ಐದು ಬಿಲಿಯನ್ ವರ್ಷಗಳಿಂದ ನಮಗೆ ನಿರಂತರವಾಗಿ ಬೆಳಕು ಕೊಡ್ತಾ ಇದ್ದಾನೆ. ಆದ್ರೆ ನಮಗೆ ಮೊದಲಿಂದ ಗೊತ್ತಿಲ್ಲ, ಆದ್ರೆ ಇತ್ತೀಚೆಗೆ ನಮಗೆ ಗೊತ್ತಾಗಿದೆ. ಮೊದಲಿಗೆ ಗೊತ್ತಾದ್ರೆ ನಮ್ಮ ದೇಶ ಇನ್ನೂ ಅಭಿವೃದ್ಧಿ ಆಗ್ತಾ ಇತ್ತು. ನಾವು ಈ ಸೌರ ಕುಕ್ಕರ್ ನೋಡೋಣ. ಈ ಸೌರ ಕುಕ್ಕರ್ ಒಂದು ಸೌರ ಸಾಧನ. ಇದು ಶಾಖ ಶಕ್ತಿಯನ್ನು ಬಳಸಿಕೊಂಡು ಆಹಾರ ಪದಾರ್ಥಗಳನ್ನು ಬೇಯಿಸಲು ಬಳಸುವ ಸಾಧನವಾಗಿದೆ. ಈ ಸೌರ ಕುಕ್ಕರ್ ಇದು ಒಳಗಡೆ ಮತ್ತು ಹೊರ ಒಳಮೈ ಮತ್ತು ಹೊರಮೈ ಕಪ್ಪು ಬಣ್ಣ ಇರ್ತದೆ. ಈ ಕಪ್ಪು ಬಣ್ಣ ಯಾಕೆ ಇರ್ತದೆ ಅಂದ್ರೆ, ಈ ಕಪ್ಪು ಬಣ್ಣ ಸೂರ್ಯನ ಕಿರಣ, ಸೂರ್ಯನ ಶಾಖವನ್ನ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿಯನ್ನ ಕಪ್ಪು ಬಣ್ಣ ಮಾತ್ರ ಹೊಂದಿದೆ. ನಾವು ಮನೆಯಲ್ಲಿ ಬೈತಿರ್ತಾರೆ ಹೇಗೆ ಹೇಗೆ ಅಂದ್ರೆ, ನಾವು ಬೇಸಿಗೆ ಕಾಲದಲ್ಲಿ ಕಪ್ಪು ಬಟ್ಟೆ ಹಾಕಿದರೆ ದೆವ್ವ, ನಾವು ಎಲ್ಲರೂ ಹೊರಗೆ ಹೋಗ್ಬೇಕಾದ್ರೆ ನಾವು ಎಲ್ಲರೂ ತಲೆ ಸುತ್ತಿ ಬೀಳ್ತೀವಿ. ಹೇಗೆ ತಲೆ ಸುತ್ತಿ ಬೀಳ್ತೀವಿ? ಆ ಸೂರ್ಯನ ಕಿರಣಗಳು ನಮ್ಮ ಮೈ ಮೇಲೆ ಉಷ್ಣತೆ ಹೆಚ್ಚಾದಾಗ ನಮ್ಮ ಆರೋಗ್ಯ ಸ್ಥಿತಿ ಹದಗೆಡುತ್ತದೆ. ಎಲ್ಲರೂ ಹಿರಿಯರು ಏನಂತಾರೆ, ದೆವ್ವ ದೆವ್ವ ಏನಾರು ಮಾಡಿದೆ ಅಂತ ಅಂತಾರೆ. ಆದ್ರೆ ದೆವ್ವ ಏನು ಮಾಡಿರಲ್ಲ, ಅದು ನಮ್ಮ ಪ್ರಾಕೃತಿಕ ಒಂದು ಇದು ಪ್ರಾಕೃತಿಕ ಒಂದು ಅನುಕೂಲವಾಗಿದೆ. ಇದು ಸೌರ ಕುಕ್ಕರ್ಗೆ ಕನ್ನಡಿಯನ್ನ ಬಳಸಿರ್ತಾರೆ. ಈ ಕನ್ನಡಿಯನ್ನ ಹೇಗೆ ಬಳಸಿರ್ತಾರೆ ಅಂದ್ರೆ, ಸೂರ್ಯನ ಕಿರಣಗಳು ಆ ಆಹಾರ ಪದಾರ್ಥದ ಮೇಲೆ ಬಿದ್ದು ಆ ಕಿರಣಗಳು ವಾಪಸ್ ಆಕಾಶದತ್ತ ಹೋಗಬಾರ್ದು ಅಂತ ಹೇಳಿ ಈ ಕನ್ನಡಿಗಳನ್ನ ಬಳಸಿರ್ತಾರೆ. ಈಗ ಸೌರ ಕೋಶದ ಬಗ್ಗೆ ನೋಡೋಣ. ಸೌರಕೋಶವನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನಕ್ಕೆ ಸೌರಕೋಶ ಅಂತ ಹೇಳಿ ನಾವು ಕರೆಯುತ್ತೇವೆ. ಈ ಒಂದು ಮಾದರಿ ಸೌರಕೋಶವು ಇಲ್ಲಿ ಇಲ್ಲಿದೆಯಲ್ಲ, ಇದೇ ಸೌರಕೋಶ. ಈ ಸೌರಕೋಶವು ಈ ಸೌರ ಈ ಸೌರಕೋಶವನ್ನು ಬಿಸಿಲಿಗೆ ಒಡ್ಡಿದಾಗ ಇದು zero point five zero point five watt ರಿಂದ ಒಂದು ವ್ಯಾಟ್ ನಷ್ಟು ವೋಲ್ಟೇಜ್ ಅನ್ನು ಉಂಟು ಮಾಡ್ತದೆ ಹಾಗೂ ಜೀರೋ ಪಾಯಿಂಟ್ ಸೆವೆನ್ ವಿದ್ಯುತ್ ಶಕ್ತಿಯನ್ನು ಉಂಟು ಮಾಡ್ತದೆ. ಈ ಸೌರಕೋಶಗಳನ್ನ ಹಲವಾರು ಉಪಗ್ರಹ ಉಡಾವಣೆ ಮತ್ತು ಕ್ಯಾಲ್ಕುಲೇಟರ್ ಮತ್ತು ರೈಲು ಮಾರ್ಗಗಳ ಒಂದು ದಿಕ್ಸೂಚಿಯಲ್ಲಿ ಕೂಡ ಬಳಸಲಾಗುತ್ತದೆ. ಇದು ಉಬ್ಬರ ಶಕ್ತಿ. ಉಬ್ಬರ ಶಕ್ತಿ ಅಂದ್ರೆ ಸಮುದ್ರಗಳಲ್ಲಿ ಈ ತರ ಫ್ಯಾನ್ಗಳನ್ನ ಜೋಡಿಸಿರ್ತಾರೆ. ಇದು ನೀರು ಏರಿಳಿತ ಆದಾಗ ಆ ಚಕ್ರ, ಈ ಚಕ್ರಗಳೇನಿದೆಯಲ್ಲ, ಇದು ತಿರುಗಿದಾಗ ಅಲ್ಲೂ ಕೂಡ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತೆ. ಇದು ಒಂದು ಪರಿಸರ ಸ್ನೇಹಿ.
ಇನ್ನು ಕೊನೆಯದಾಗಿ ನೋಡೋದಾದ್ರೆ ಬಿಸಿ ನೀರಿನ ಬುಗ್ಗೆಗಳು. ಈ ಬಿಸಿ ನೀರಿನ ಬುಗ್ಗೆಗಳು ಈ ಜ್ವಾಲಾಮುಖಿ ಏನಂತೀವಲ್ಲ, ಭೂಮಿಯ ಕೇಂದ್ರ ಬಿಂದುವಿನಲ್ಲಿ ಲಾವಾರಸ ಇರ್ತದೆ. ಆ ಲಾವಾರಸ ಹೊರಬರುವಾಗ ಅಕ್ಕಪಕ್ಕದಲ್ಲಿ ಏನಾದರೂ ನೀರಿನ ಶೆಲೆಗಳಿದ್ದರೆ ಆ ಶೆಲೆಗಳ ಮುಖಾಂತರ ಏನು ನೀರು ಬರ್ತದಲ್ಲ, ಅದೇ ಬಿಸಿ ನೀರಿನ ಬುಗ್ಗೆಗಳು. ಈ ಬುಗ್ಗೆಗಳಿಂದ ಕೂಡ ನಾವು ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೇವೆ. ಶಕ್ತಿ ಶಕ್ತಿಯ ಯಾವುದೇ ಮೂಲಕ ದುರ್ಬಳಕೆಯು ಪರಿಸರಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಈ ನವೀಕರಿಸಬಹುದಾದ ಶಕ್ತಿ ಸಂಪನ್ಮೂಲವು ಕೂಡ ಪರಿಸರಕ್ಕೆ ಬಹಳಷ್ಟೇನಿಲ್ಲ, ಸ್ವಲ್ಪ ಆದರೂ ಕೂಡ ಹಾನಿಯನ್ನು ಉಂಟು ಮಾಡ್ತದೆ. ಸಂಪಿಡಿ ನೈಸರ್ಗಿಕ ಅನಿಲ ಸಿ ಎನ್ ಜಿ ಒಂದು ಪರಿಶುದ್ಧ ಇಂಧನ ಎಂದರೂ ಅದರಿಂದ ಹಾನಿ ತಪ್ಪಿದ್ದಲ್ಲ. ಪಳೆಯುಳಿಕೆ ಇಂಧನಗಳ ದಹನದಿಂದ ವಾಯುಮೂಲ್ಯ ವಾಯುಮಾಲಿನ್ಯ ಉಂಟಾಗುವುದು ಖಚಿತ. ಏಕೆಂದರೆ ನಾವು ವಾಹನಗಳಿಗೆ ಇಂಧನಗಳನ್ನು ಬಳಸ್ತೀವಿ. ಆ ಇಂಧನಗಳಿಂದ ನಮ್ಮ ವಾಹನಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಬಿಡ್ತವೆ. ಆ ಕಾರ್ಬನ್ ಡೈಆಕ್ಸೈಡ್ ಪರಿಸರಕ್ಕೆ ಸ್ನೇಹಿ ಅಲ್ಲ, ಅದು ಪರಿಸರದ ಮೇಲೆ ಬಹಳ ಪ್ರಭಾವವನ್ನು ಬೀರ್ತದ. ಆದ್ದರಿಂದ ನಮ್ಮ ಪರಿಸರ ಕೂಡ ನಾಶ ಆಗ್ತದ, ನಮ್ಮ ಮಾನವ ಸಂಕುಲವೆಲ್ಲ ನಾಶ ಆಗುತ್ತದೆ. ಪಳೆಯುಳಿಕೆ ಇಂಧನಗಳ ಮೇಲೆ ಹೆಚ್ಚು ಕಾಲ ಅವ ಅವಲಂಬನೆಯನ್ನು ನಾವು ಕಡಿಮೆ ಮಾಡಬೇಕಿದೆ. ಅದನ್ನು ಕಡಿಮೆ ಮಾಡಿದರೆ ನಮ್ಮ ಜೀವ ಸಂಕುಲವೆಲ್ಲ ಎಲ್ಲ ಸಂತೋಷದಾಯಕದಿಂದ ಕೂಡಿರುತ್ತದೆ. ಉದಾಹರಣೆ, ಸೌದೆಗಾಗಿ ಮರಗಳನ್ನು ಕಡಿಯುವ ಬದಲು ನಾವು ಜೈವಿಕ ದ್ರವ್ಯರಾಶಿಯನ್ನು ಬಳಸುವುದು.
ಭಾಳ ಹುಷಾರು ಮಾತಾಡೋದು, ಜಾಗ್ರತ.
ನಾವೀಗ ಕಟ್ಟಿಗೆ ಕಡಿಬೇಕಾದ್ರೆ ಪರಿಸರ ನಾಶ ಆಗ್ತದ.
ಹೆಸರು ಹೇಳೋದು, ಎಲ್ಲ ಹೆಸರು.
ಅದರಿಂದ ನಾವು ಏನಿಲ್ಲ, ಜೈವಿಕ ಅನಿಲವನ್ನ, ಮಿಥೇನ್ ಅನಿಲವನ್ನ ಬಳಸೋದ್ರಿಂದ ಪರಿಸರ ನಾಶವಾಗುವುದಿಲ್ಲ. ಈ ವೇದಿಕೆ ಮೇಲೆ ನಮಗೆ ಸೆಮಿನಾರ್ ಮಾಡಿಕೊ ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿರ್ಣಾಯಕರಿಗೆ ಹಾಗೂ ನನ್ನ ಸಹೋದರ ಸಹೋದರಿಯರಿಗೆ ನಮಸ್ಕಾರಗಳು.